ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Ninagaagi ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. ಜೀವ ಯೋಚನೆ ಮಾಡ್ತಾ ಹಂಗೆ ಕೂತಿರ್ತಾನೆ. Krishna ನ ಮಲಗಿಸ್ತಾ ಇರ್ತಾನೆ. ಏನು ಯೋಚನೆ ಮಾಡ್ತಾ ಇರ್ತಾನೆ ಅಂತ ಅವನು ಕಾರ್ಯಕ್ಕಿರಬಾರ್ದು ಅನ್ನೋದನ್ನು ಹೇಳಿರ್ತಾರಲ್ಲ, ಅದನ್ನು ಯೋಚನೆ ಮಾಡ್ತಾ ಇರ್ತಾನೆ. ಅದೇ ಸಮಯಕ್ಕೆ Rachana ಕೇಳ್ತಾಳೆ, ಜೀವ ಯಾಕೆ ಹಿಂಗಿದ್ದೀರಾ, ಅಪ್ಪನ ಕಾರ್ಯಕ್ಕೆ ಇರಬಾರ್ದು ಅಂತ ಹೇಳಿದ್ರಲ್ಲ, ಅದಕ್ಕೆ ನಿಮಗೆ ಆ ಕಾರ್ಯಕ್ಕೆ ಇರಬಾರ್ದು ಅಂತ ಹೇಳಿದಕ್ಕೆ ನಿಮ್ಗೆ ಬೇಜಾರಾಗ್ತಿದೆಯಾ ಅಂತ ಅಂದಾಗ, ಹೌದು ಬೇಜಾರಾಗೇ ಆಗುತ್ತೆ, ನಾನು ನಿಮ್ಮ ಮನೆಗೆ ಬಂದಿದ್ದೆ ಅಪ್ಪನ ಕಾರ್ಯಕ್ಕೋಸ್ಕರ, ಆದರೆ ಅದಕ್ಕಿಂತ ಬೇಜಾರಾಗ್ತಿರೋದು ಅಮ್ಮನ ಹತ್ರ ಮಾತಾಡಿಲ್ವಲ್ಲ, ಇನ್ನು ನಮ್ಮ ಮನೆಗೆ ಬಂದು 2 ದಿನ ಆದರೂ ಇನ್ನೂ ಅಮ್ಮನ ಹತ್ರ ಮಾತಾಡಿಲ್ಲ, ಅದೇ ನನಗೆ ಬೇಜಾರಾಗ್ತಿರೋದು ಅಂತ ಹೇಳ್ತಾನೆ. Devi ಹೇಳಿದಳಲ್ಲ ಎಲ್ಲ ಸರಿ ಮಾಡ್ತೀನಿ ಅಂತ, ಇವಾಗ ಆರಾಮಾಗಿ ಮಲ್ಕೊಳ್ಳಿ ಅಂತ ಹೇಳಿದಾಗ ಜೀವ ಮಲ್ಕೋತಾನೆ. Rachana ಕೂಡ ಮಲ್ಕೋತಾಳೆ. ಮಲ್ಕೊಂಡಿದ್ದ ತಕ್ಷಣ 11:45 ಅದು ಕರೆಕ್ಟಾಗಿ ಅವಳಿಗೆ ಯಾರೋ ಅಳೋ ಸೌಂಡ್ ಕೇಳಿಸುತ್ತೆ. ಅವಳು ಗಾಬರಿಯಿಂದ ಎದ್ದು ಕೂತ್ಕೋತಾಳೆ. ಅವಾಗ ಎದ್ದು ಕೂತ್ಕೊಂಡು ಇದೇನಿದು ಮತ್ತೆ 11:45 ಆಗಿದ ತಕ್ಷಣ ಶುರು ಆಯ್ತಲ್ಲ ಇವತ್ತು ನಗೋದು, ಯಾರು ನಗ್ತಾ ಇದ್ದಾರೆ, ಅಳ್ತಾ ಇದ್ದಾರೆ, ಯಾವುದೋ ಮಗು ಮಾತಾಡ್ತಾ ಇರೋದು ಕೇಳಿಸ್ತಾ ಇದೆಯಲ್ಲ ಅಂತ Rachana ಎದುರ್ಕೋತಾಳೆ. ಹಾಗೆ ಜೀವ ಅಂತ ಕರೀತಾಳೆ. ಜೀವ ಅಂತ ಕರೆದು ಜೀವಂಗೆ ಎಚ್ಚರ ಆಗೋದಿಲ್ಲ. ಸರಿ ನಾನೇ ಯಾರು ಅಂತ ನೋಡೋಣ ಅಂತ ಎದ್ದು Rachana ಎದ್ದು ಹೋಗ್ತಾಳೆ. ಹೊರಗಡೆ ಬಂದು ರೂಮ್ ಹತ್ರ, ರೂಮಿಂದ ಆಚೆ ಬಂದು ಕಾರಿಡಾರ್ ಹತ್ರ ಬರ್ತಾರೆ. ಕಾರಿಡಾರಿಂದ ಬಂದು ಸೌಂಡಲ್ಲಿ ಬರ್ತಾಯಿದೆ ಅದು ನೋಡಿಕೊಂಡು ಹೋಗ್ತಾಳೆ. ಎಲ್ಲಿಂದ ಬರ್ತಾಯಿದೆ ಸೌಂಡ್ ಅಂತ ನೋಡಿದ್ರೆ ಅವ್ರ ಅತ್ತೆ ರೂಮಿಂದ ಬರ್ತಾ ಇರುತ್ತೆ. ಅವ್ರ ಅತ್ತೆ ರೂಮಿಂದ ಬರ್ಬೇಕಾದ್ರೆ ಯಾರೋ ಅಳೋ ಸೌಂಡ್ ಕೇಳಿಸ್ತಾ ಇರೋದು ಅವಳು ಕೇಳಿಸ್ಕೊತಾಳೆ. Rachana ಇನ್ನೂ ಹತ್ರ ಹೋಗಿ ರೂಮ್ ಹತ್ರ ಯಾರಿರ್ಬೋದು ಒಳಗೆ ಅಂತ ಕೇಳಿಸ್ಕೊಂಡು ಅಂತ ಕಿವಿ ಇಟ್ಟು ಕಿವಿನ ಇಡ್ತಾಳೆ. ಇಲ್ಲಿ ಬಾಲಂಗೂ ಅದೇ ಶಬ್ದ ಕೇಳಿಸೋದಕ್ಕೆ ಶುರು ಆಗುತ್ತೆ. ಬಾಲಂಗೆ ಕೇಳಿಸಿದ ತಕ್ಷಣ ಎಚ್ಚರ ಆಗಿ Bala ಹೆದರ್ಕೋತಾನೆ. ಓ, ನನ್ನ ಎದುರ್ಸೋಕೆ ಇದನ್ನೆಲ್ಲ ಮಾಡ್ತಾ ಇರೋದ ಅಂತ ಅಂದ್ಕೊಂಡು ಮತ್ತೆ ಬೆಡ್ಶೀಟ್ ಹೊಚ್ಕೊಂಡು ಮಲ್ಕೋತಾನೆ. ಬೆಕ್ಕಿನ ಸೌಂಡ್ ಬರುತ್ತೆ. ಬೆಕ್ಕಿನ ಸೌಂಡ್ ಬಂದಿದ ತಕ್ಷಣ ಇದು ಯಾರಿದ್ದು ಬೇಕಂತಲೇ ನನ್ನ ಎದುರಿಸ್ತಾ ಇದ್ದೀರಾ, ನನಗೆ ಭಯ ಆಗ್ತದೆ ಅಂತ ಅವನು ಹೆದರ್ಕೊಂಡು ಅಳೋದಕ್ಕೆ ಶುರು ಮಾಡ್ತಾನೆ. ಅವನು ನಾನು ಹಿಂಗೆಲ್ಲ ಮಾಡಿದ್ರೆ ಏನು ಹೆದರ್ಕೊಂಬಿಡ್ತೀನಿ ಅಂತ ಅಂದ್ಕೊಂಡಿದ್ದೀರಾ ಅಂತ ಅನ್ಕೋತಾನೆ. ಆದರೆ ಅವನಿಗೂ ಯಾರೋ ಅಳೋ ಸೌಂಡು ಕೇಳಿಸುತ್ತೆ, ಮಗು ಸೌಂಡು ಕೇಳಿಸುತ್ತೆ, ಅದು ಬೆಕ್ಕಿನ ಸೌಂಡು ಕೇಳಿಸುತ್ತೆ, ಎಲ್ಲ ಸೌಂಡು ಅವನಿಗೆ ಕೇಳಿಸೋದಕ್ಕೆ ಶುರು ಆಗುತ್ತೆ. ಅದನ್ನು ಕೇಳಿಸ್ಕೊಂಡು ಅವನು ಹೆದರ್ಕೊಂಡು ನಡುಗ್ತಾ ಇರ್ತಾನೆ. ಇಲ್ಲಿ ಜೀವ ಇಲ್ಲಿ ನೀನು Rachana ಕೇಳಿಸ್ಕೋಬೇಕಂತ ಬಾಗ್ಲ ಹತ್ರ ಕಿವಿ ಇಟ್ಟಾಗ ಹಿಂದೆಯಿಂದ ಬಂದು Ishwar Chandra ರಚನೆನ ತಡಿತಾನೆ. ತಡೆದು ಅಲ್ಲಿಂದ ರಚನೆನ ಎಳ್ಕೊಂಡು ಹೋಗೋಕ್ಕೆ ಶುರು ಮಾಡ್ತಾನೆ. ಎಳ್ಕೊಂಡು ಬೇರೆ ರೂಮ್ಗೆ ಹೊರ್ಟೋಗ್ತಾನೆ. ಆಗ ಈಶ್ವರ್ ಚಂದ್ರನ್ ಕೇಳ್ತಾಳೆ, Rachana ಯಾಕೆ ಮಾವ ಹಿಂಗೆ ಕರ್ಕೊಂಬಂದ್ರಿ, ನಾನು ಯಾಕೆ ಅಲ್ಲಿ ಅವರಿದ್ದು ಸೌಂಡ್ ಕೇಳಿಸ್ಕೊಬಾರ್ದು, ಯಾರು ಅಂತ ಯಾಕೆ ನೋಡಬಾರ್ದು, ಯಾಕೆ ನೀವು ಹಿಂಗೆ ಮಾಡಿದ್ರಿ ಅಂತ ಕೇಳಿದಾಗ, ಬೇಡಮ್ಮ ಬೇಡ, ಅಲ್ಲಿ ಹೋಗಬೇಡ, ನೀನು ಯಾರು ಇಷ್ಟೊತ್ತಲ್ಲಿ ಹೋಗು ಅಂತ ಹೇಳಿದವರು ಅಂತ ಅವ್ನು ಕೇಳ್ತಾನೆ. ಅದಕ್ಕೆ Rachana ಹೇಳ್ತಾಳೆ, ಮಾವ ನಾನು ಈ ಮನೆ ಸೊಸೆ, ನಾನು ಎಲ್ಲಿ ಏನಾಗ್ತಿದೆ ಏನಂತ ತಿಳ್ಕೊಳ್ಳೋಂಥ ಅಧಿಕಾರ ನನಗಿಲ್ವಾ, ಈ ಮನೆಗೆ ಬಂದಾಗಿಂದ ನಾನು ನೋಡ್ತಾ ಇದ್ದೀನಿ, ಮೊನ್ನೆನೂ ನೆನ್ನೆ ನಿಮಗೆ ಸೌಂಡ್ ಬಂತು, ದೇವಿನ ಕೇಳಿದ್ರೆ ನಿಮಗೆ ಸಮಯ ಬಂದಾಗೆಲ್ಲ ಅರ್ಥ ಆಗತ್ತೆ ಅಂತ Devi ಹೇಳ್ಬಿಟ್ಟು ಸುಮ್ಮನಾದ್ಲು. ಅದು ಏನು ಅಂತ ವಿಷಯನೇ ಹೇಳಲಿಲ್ಲ. ಇವತ್ತು ಅದೇ ಥರ ಶಬ್ದ ಬರ್ತದೆ. ಅದು ಯಾರು ಶಬ್ದ ಮಾಡ್ತಾ ಇರೋದು, ಯಾವುದೋ ಮಗು ಅಳ್ತಾ ಇರೋ ಸೌಂಡು ಕೇಳಿಸ್ತದೆ, ಯಾರೋ ನಗ್ತಾ ಇರೋದು ಕೇಳಿಸ್ತದೆ, ಯಾರೋ ಅಳ್ತಾ ಇರೋದು ಕೇಳಿಸ್ತದೆ, ಇದನ್ನೆಲ್ಲ ಯಾರು ಮಾಡ್ತಾ ಇದ್ದಾರೆ ಅಂತಲೇ ನಮ್ಗೆ ಅರ್ಥ ಆಗ್ತಾ ಇರಲ್ಲ ಮಾವ, ಇದೇನಿದೆ ಕತೆ, ನೀವು ಹೇಳಲೇಬೇಕು ಇವತ್ತೇನಾಗ್ತದೆ ಅಂತ ಕೇಳ್ತಾಳೆ. ಅದಕ್ಕೆ ಇನ್ನೊಂದು ಸಲ ಇದನ್ನೆಲ್ಲ ಗೊತ್ತಾಗುತ್ತಮ್ಮ, ನಿನಗೆ ಎಲ್ಲ ಮುಂದಕ್ಕೆ ಹೋದಾಗ ಗೊತ್ತಾಗುತ್ತೆ ಅಂದಾಗ, ಇನ್ನೆಷ್ಟು ದಿನ ಹಿಂಗೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ ಮಾವ, ನೀವು ಹೇಳ್ದೋದೆ ನಾ ಇಲ್ಲಿಂದ ಬಿಡೋದಿಲ್ಲ ಅಂತ Rachana ಹೇಳ್ತಾಳೆ. ಆಗ Rachana ಹೇಳ್ತಾಳೆ, ಅದು ಅಳ್ತಾ ಇರೋ ಸೌಂಡು ನಗ್ತಾ ಇರೋ ಸೌಂಡು ನಿಮ್ಮ ಅತ್ತೆ ಮಾಡ್ತಿರೋದು, ನಿಮ್ಮ ಅತ್ತೆ Padhmajjaನೇ ಅದು ಸೌಂಡ್ ಮಾಡ್ತಿರೋದು ಅಂತ ಹೇಳ್ತಾನೆ. ನಾನು ನಂಬೋದಿಲ್ಲ, ಅದು ಹೆಂಗೆ ಸಾಧ್ಯ ಮಾಡೋದಕ್ಕೆ ಅಂತಂದಾಗ, ಇಲ್ಲ, ಈ ಮನೆಯಿಂದ ಜೀವನ ಹೊರಗೆ ಹಾಕಿದ್ಮೇಲೆ ಅವ್ರಿಗೆ ಮಗನ ಮೇಲೆ ಇದ್ದಿದ್ದ ಪ್ರೀತಿನ ತಡ್ಕೊಳ್ಳೋದಕ್ಕಾಗಿಲ್ಲ. ಆ ತಡ್ಕೊಳ್ಳೋಕ್ಕಾಗ್ದಲೇ ಅವರು ಹುಚ್ಚರಾಗ್ಬಿಟ್ರು. ಆ ಹುಚ್ಚತನದಿಂದನೇ ಅವರು ನಗ್ತಾರೆ, ಅಳ್ತಾರೆ, ಎಲ್ಲನೂ ಶಬ್ದನೂ ಮಾಡ್ತಾಯಿದ್ದಾರೆ. ಅವತ್ತು ಇವರ ಜೀವ ಮನೆಯಿಂದ ಹೋದಾಗ ಅವತ್ತಿಂದ ಶುರು ಆಗಿದ್ದ ನಗು ಇನ್ನೂ ನಿಲ್ಲಿಸಿಲ್ಲ ಅಂತ ಹೇಳ್ತಾನೆ Ishwar Chandra. ಇಲ್ಲಿ Bala ಜೀವನ ಹತ್ರ ಬಂದಾಗ, ಜೀವ ಜೀವ ಎದೋಳು, ನಂಗೆ ಭಯ ಆಗ್ತದೆ ಎದೋಳು ಅಂತ ಹೇಳಿ ಜೀವನ ಎಬ್ಬರಿಸ್ತಾನೆ. ಜೀವಂಗೆ ಎಚ್ಚರಿಕೆಯಾಗಿ ಬಾಲನ್ ಕೇಳ್ತಾನೆ, ಏನಕ್ಕೆ ಇಷ್ಟೊತ್ತಲ್ಲಿ ಬಂದಿದ್ಯಾ ಅಂತ ಕೇಳಿದಾಗ, ಅಯ್ಯೋ ಅಲ್ಲಿ ನಂಗೆ ವಿಚಿತ್ರವಾದ ಸೌಂಡ್ ಕೇಳಿಸುತ್ತೆ, ವಿಚಿತ್ರವಾಗಿ ನಗು ಸೌಂಡ್ ಕೇಳಿಸುತ್ತೆ, ನಂಗೆ ಅಲ್ಲಿ ನಿದ್ದೆ ಬರ್ತಾಯಿಲ್ಲ, ನಂಗೆ ಭಯ ಆಗ್ತದೆ ಅಂತ Bala ಕೇಳ್ತಾನೆ. ಏನೋ ಹೇಳ್ತಿದ್ಯಾ, ಈ ದಿನ ಹಿಂಗೆ ಕೇಳಿಸುತ್ತೆ, ನಿನ್ನೆ ಏನೋ ನೀವು ತಪ್ಪು ತಪ್ಪು ತಿಳ್ಕೊಂಡಿದ್ದೀರಾ ಅಂತಂದರೆ ಇವತ್ತು ಹಂಗೆ ಕೇಳಿಸುತ್ತೆ, ನಾನು ಏನು ಮಾಡಲಿ ಅಂತ ಜೀವ ಹೇಳ್ತಾನೆ. ಅದಕ್ಕೆ ಅಲ್ಲಿ ನೋಡಿ ಬೇಕಾದ್ರೆ Rachana ಅವರು ಇಲ್ಲ ಅಂತ Bala ಹೇಳ್ತಾನೆ. ಅದಕ್ಕೆ ದೇವ್ ಹೇಳ್ತಾನೆ, Rachana ಅವ್ರಿಗೆ ನಿದ್ದೆ ಬಂದಿರಲ್ಲ, ಅದಕ್ಕೆ ಅವರು ಇಲ್ಲೇ ವಾಕ್ ಮಾಡ್ತಾ ಇರ್ತಾರೆ, ನೀನು ಏನೇನೋ ಅನ್ಕೋಬೇಡ ಅಂತ ಹೇಳ್ತಾನೆ. ಅದಕ್ಕೆ ಇಲ್ಲ ಕಣೋ ಜೀವ, ನಾನು ನಿಜವಾಗ್ಲೂ ಹೇಳ್ತಿದ್ದೀನಿ, ನಂಗೆ ಭಯ ಆಗ್ತದೆ, ನಾನು ಒಬ್ಬನೇ ಬಿಟ್ಟು ನಾನು ಮಲಗಿದ್ದೇ ಇಲ್ಲ, ನನಗೆ ಅಲ್ಲಿ ಮಲ್ಕೊಳ್ಳೋದು ಭಯ ಆಗ್ತದೆ ಅಂತ ಜೀವನ ಹತ್ರ ಹೇಳ್ಕೊತಾನೆ. ಅಲ್ಲಿ ರಚನಂಗೆ Ishwar Chandra ಹೇಳಿದಾಗ ರಚನಂಗೆ ಶಾಕ್ ಆಗುತ್ತೆ. ಜೀವರಿಂದ ಅವರಮ್ಮಂಗೆ ಇಷ್ಟೆಲ್ಲ ಆಯಿತು ಅನ್ನೋದಾದರೆ ನಾನು ನಂಬೋದಿಲ್ಲ. ಅವ್ರು ಎಂಥವ್ರು, ಅವ್ರು ಏನು ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು. ಅವರಿಂದ ಇನ್ನೊಬ್ರಿಗೆ ಬೇಜಾರಾಗಿದೆ, ನೋವಾಗಿದೆ ಅಂತ ನಾನು ನಂಬಲ್ಲ. ಹೌದು, ಅವ್ರ ನಿರೀಕ್ಷೆಗೆ ಬೇಕಾದ್ರೆ ತಪ್ಪಾಗಿರ್ಬೋದು, ಆದರೆ ಜೀವ ನಂಬಿಕೆ ಇಲ್ದಲೆ ಅವ್ರು ಸ್ವಾರ್ಥವಾಗಿ ನಡ್ಕೋತಾರೆ ಅನ್ನೋದು ನಾನು ನಂಬೋದಿಲ್ಲ. ಇದುವರೆಗೂ ನನ್ನ ಜೀವನದಲ್ಲಿ ನೋಡಿರೋದು ಅವರೊಬ್ಬರನ್ನೇ. ಅವ್ರಿಗೆ ಸ್ವಾರ್ಥ ಅನ್ನೋದೇ ಇಲ್ಲ, ಅವರಂಥವ್ರು ಸಿಗೋದು ಇಲ್ಲ. ನೀವು ಸರಿಯಾಗಿ ಹೇಳಿ ಮಾವ, ನಿಮ್ಮ ದೃಷ್ಟಿಯಲ್ಲಿ ಜೀವ ಏನು, ಜೀವ ಅಂದರೆ ಯಾರು, ನಿಮ್ಗೆ ಏನು ಅನಿಸುತ್ತೆ ಜೀವನಕ್ಕೆ? ನೀವು ಅನ್ನೋ ಚಿಕ್ಕ ವಯಸ್ಸಿಂದ ಆಡಿ ಬೆಳೆಸಿ ನಂಗೆ ಎಲ್ಲನೂ ಮಾಡಿದ್ದೀರ, ನಿಮ್ಗೆ ಅವ್ರು ಏನು ಅಂತ ಗೊತ್ತಿರುತ್ತೆ ಅಂತ ಕೇಳ್ತಾಳೆ. ಇನ್ನೇನು Ishwar Chandra ಹೇಳೋ ಅಷ್ಟು ಹೇಳ್ತಾ ಇರ್ತಾನೆ. ಅದಕ್ಕೆ ಹೇಳಬೇಕು ಅಂತ ಅನ್ಕೋತಾನೆ, ಅಷ್ಟರಲ್ಲಿ ಹೇಳ್ತಾನೆ, ಎಲ್ರೂ ನೋಡೋವಂಥ ವಿಧಾನ ಬೇರೆ ಇರುತ್ತೆ, ನೀನು ನೋಡೋ ರೀತಿ ಬೇರೆ ಇರ್ಬೋದು, ನಾವು ನೋಡೋ ರೀತಿ ಬೇರೆ ಇರ್ಬೋದು, ಎಲ್ಲದಕ್ಕೂ ಅದಕ್ಕೆ ಆದಂಥ ಅರ್ಥ ಇರುತ್ತೆ, ನೀನು ಅದನ್ನು ಮುಂದಕ್ಕೆ ಹೋಗ್ತಾ ಹೋಗ್ತಾ ತಿಳ್ಕೊತೀಯ ಅಂತ ಹೇಳ್ತಾನೆ. ಇದೇನು ಮಾವ, ಎಲ್ಲದಕ್ಕೂ ಅಡ್ಗೋಡೆ ಮೇಲೆ ದೀಪ ಇಡೋ ಥರನೇ ಮಾತಾಡ್ತೀರಾ, ಯಾವುದಕ್ಕೂ ಸಂಪೂರ್ಣವಾಗಿ ಮನೇಲಿ ಸ್ಪಷ್ಟನೆ ಕೊಡೋರೇ ಇಲ್ಲ, ಏನು ಕೇಳಿದ್ರು ಎಲ್ಲ ಮುಂದಕ್ಕೆ ಗೊತ್ತಾಗುತ್ತೆ, ಎಲ್ಲ ಅವಾಗ ಗೊತ್ತಾಗುತ್ತೆ ಇವಾಗ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ನಿಮ್ಮ ದೃಷ್ಟಿಯಲ್ಲಿ ಜೀವ ಏನು ಅಂತ ಕೇಳ್ತಾರೆ. ಅದಕ್ಕೆ ಅವ್ನು ಇನ್ನೇನು ಹೇಳಬೇಕು ಅಷ್ಟರಲ್ಲಿ Kanakambari ಅಲ್ಲಿಗೆ ಬರ್ತಾಳೆ. Kanakambari ಒಂದು, ಬಾವ ಏನು ಮಾಡ್ತಿದ್ದೀರಾ ಇಲ್ಲಿ ಇಷ್ಟೊತ್ತಲ್ಲಿ ಅಂತ ಕೇಳ್ತಾಳೆ. ಇಲ್ಲ, ರಚನಂಗೆ ಯಾರೋ ಅಳೋ ಸೌಂಡ್ ಕೇಳಿಸ್ತಾ ಇತ್ತಂತೆ, ಅದು ಯಾರು ಅಂತ ಹುಡ್ಕೊಂಡು ಅವಳು ಬಂದಿದ್ಲು, ಅದಕ್ಕೆ ಯಾರು ಅಂತ ನಾನು ಹೇಳ್ತಾ ಇದ್ದೆ ಅಂತ Ishwar Chandra ಹೇಳ್ತಾನೆ. ಅದಕ್ಕೆ Kanakambari ಹೇಳ್ತಾಳೆ, ನೋಡು Rachana, ನೀನು ಇವಾಗ ತಾನೇ ಈ ಮನೆಗೆ ಬಂದಿದ್ದೀ, ಮನೆಗೆ ಬಂದಿದ ತಕ್ಷಣ ಮನೇಲಿ ಆಗೋ ವಿಷಯನೆಲ್ಲ ತಿಳ್ಕೊಬೇಕು ಅನ್ನೋ ಕ್ಯೂರಿಯಾಸಿಟಿ ನಿಂಗೆ ಇರೋದು ಬೇಡ. ಇಷ್ಟು ಬೇಗ ಇದನ್ನೆಲ್ಲ ತಿಳ್ಕೊಂಡು ನೀನು ಏನು ಮಾಡಬೇಕಾಗಿದೆ, ಫಸ್ಟು ಈ ಮನೆಗೆ ಅಡ್ಜಸ್ಟ್ ಆಗು, ಎಲ್ಲರ ಜೊತೆನೂ ಬೆರಿ, ಅವ್ರ ಜೊತೆ ಸಂತೋಷವಾಗಿರು, ಹಾಗೆ ಈ ಮನೆಗೆ ಒಳ್ಳೆ ಸೊಸೆ ಅಂತ ಅವ್ರು ನಂಬಿಕೆನ ಗಳಿಸ್ಕೊ, ಆಮೇಲೆ ಇದನ್ನೆಲ್ಲ ಮಾಡುವಂತೆ. ನಾನು ಹೇಳಿದ ಅರ್ಥ ಆಯ್ತಲ್ಲ ನಿನಗೆ? ಸರಿ ಹೋಗಿ ಹೋಗಿ ಮಲ್ಕೊ ಅಂತ. ಬಾವ ನಿಮಗೂ ಲೇಟಾಗಿದೆ, ಹೋಗಿ ಮಲ್ಕೊಳ್ಳಿ ಅಂತ Kanakambari ಹೇಳ್ತಾರೆ. ಸರಿ ಅಂತ ಹೇಳಿ ಇಬ್ಬರು ಹೊರಡ್ತಾರೆ. ಆದರೆ ಇಲ್ಲಿ Kanakambari ಅನ್ಕೋತಾಳೆ, ನಾವು ಅಂದ್ಕೊಂಡಷ್ಟು Rachana ಸಾಫ್ಟಾಗಿಲ್ಲ, ಇವಳು ನೋಡೋಕ್ಕಷ್ಟು ಸಾಫ್ಟಾಗಿದ್ದಾಳೆ, ಬಟ್ ಇವಳನ್ನ ಹೆಂಗಾರ ಮಾಡಿ ಅಕ್ಕನ ಹತ್ರ ಹೋಗೋದಕ್ಕೂ ಮುಂಚೆ ಇವಳನ್ನ ಮನೆಯಿಂದ ಹೊರಗೆ ಹಾಕಬೇಕು ಅಂತ Kanakambari ಅನ್ಕೋತಾಳೆ. ಇಲ್ಲಿ ಜೀವ ಮತ್ತು Bala ಇಬ್ಬರು ನಡ್ಕೊಂಡ್ ಬರ್ತಾ ಇರ್ತಾರೆ. ಅವನಿಗೆ ಈ ಸೌಂಡ್ ಕೇಳಿದ್ರೆ ನಿಂಗೇನು ಕಿವಿಗೆ ಏನಾರು ಆಗಿದೆ ಅನಿಸುತ್ತೆ, ನಿಂಗೆ ಬೇಗ ಡಾಕ್ಟರ್ ಟೆಸ್ಟ್ ಮಾಡಿಸ್ಬೇಕು ಅಂದಾಗ ಜೀವ ಹೇಳ್ತಾನೆ, ನನಗೆಲ್ಲ ನಿನಗೆ ಮಾಡಿಸ್ಬೇಕು ಅಂತ ಹೇಳ್ತಾನೆ. ಸರಿ ಅಂತ ಈ ಕಡೆ ಹಾಲಿಗೆ ಬಂದಾಗ ರಚನಾಗೆ ಮತ್ತೆ ಕೇಳ್ತಾಳೆ, ನಿಮ್ಮ ದೃಷ್ಟಿಲಿ ಜೀವ ಏನು, ರಾಮನ ರಾವಣನ ಹೇಳಿ ಮಾವ ಅಂತ ಅಂದಾಗ, ನೋಡಮ್ಮ ನಂಗೆ ಮತ್ತೆ ನಿಮ್ಗೆ ಹೇಳ್ತಾನೆ, ನಮ್ಗೆ ಆಲ್ರೆಡಿ ನಿದ್ದೆ ಬರ್ತದೆ, ನೀನು ಹೋಗಿ ಮಲ್ಕೊ ನಾನು ಮಲ್ಕೋತೀನಿ ಅಂತ. ಮಾವ ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಟ್ಬಿಟ್ಟು ನೀವು ಆರಾಮಾಗಿ ಹೋಗಿ ಮಲ್ಕೊಳ್ಳಿ ಮಾವ ಅಂತ Rachana ಹೇಳ್ತಾಳೆ. ಹೇಳಿ ಮಾವ, ಜೀವರು ನಿಮ್ಮ ದೃಷ್ಟಿಯಲ್ಲಿ ರಾಮನ ರಾವಣನ ಅಂತ ಕೇಳ್ತಾಳೆ. ಅದಕ್ಕೆ Ishwar Chandra ಯೋಚನೆ ಮಾಡಿ ಅವನು ಹೇಳ್ತಾನೆ, ಅವನು ರಾಮನೇ, ಅವನು ರಾಮನೇ ಕಣಮ್ಮ ಅಂತ ಹೇಳ್ತಾನೆ. ಆಗ ಅವಳು ಸಮಾಧಾನ ಆಗುತ್ತೆ. ಮತ್ತು ರಾಮ ಆದರೆ ಇನ್ನೇನು ನಿಮಗೆ ಟೆನ್ಷನ್ ಅಂತ ಅಂದಾಗ, ರಾಮಂಗೆ ಅವನು ರಾಮ ಏನೇ ಆದರೂ ಎಷ್ಟೇ ಆದರೂ ಒಳ್ಳೆಯವನು, ಅವನು ಶ್ರೀರಾಮಚಂದ್ರನೇ. ಆದರೆ ಸೀತಾಮಾತನಿಗೆ ಅಪಹರಿಸ್ಕೊಂಡು ಹೋದಾಗ ಅವನೇ ಹೋಗಿ ಕರ್ಕೊಂಬಂದಿದ್ದು. ಆದರೆ ಅದೇ ಸೀತಾಮಾತೆನ ಗರ್ಭಿಣಿಯಾದಾಗ ಕಾಡಿಗೆ ಕಳಿಸಿದ್ದು ಅವನೇ. ಸೊ ಮನುಷ್ಯನಲ್ಲಿ ಎಲ್ಲ ಥರದ ಗುಣಗಳೂ ಇರುತ್ತೆ. ಹಾಗಾಗಿ ನೀನು ಇನ್ನೂ ಆಳವಾಗಿ ಹಿಡಿಬೇಕು, ಇಳಿದು ಅವನೇನು ಅಂತ ಅರ್ಥ ಮಾಡ್ಕೊಳ್ಳೋಂಥ ಸಮಯ ಬರುತ್ತೆ, ಸಮಯಕ್ಕೆ ಕಾಯಿ ಅಂತ ಹೇಳಿದಾಗ ರಚನೆಗೆ ಖುಷಿಯಾಗುತ್ತೆ. ಅದನ್ನು Ishwar Chandra ಹೇಳಿ ಹೊರಡ್ತಾನೆ. ಬಟ್ ರಚನೆಗೆ ಅಷ್ಟು ನಂಬಿಕೆಯಾಗಿ ಅವನು ಹೇಳ್ದ ಅಂತ ರಚನೆಗೆ ಅನಿಸೋದಿಲ್ಲ. Rachana ಯೋಚನೆ ಮಾಡಿಕೊಂಡೇ ನಿಂತಿರ್ತಾಳೆ. ಆವಾಗ Ishwar Chandra, ನಾನು ಹೇಳಬೇಕಿರೋದನ್ನೆಲ್ಲ ಹೇಳಿದ್ದೀನಿ, ನೀನೇನು ನೀ ತಲೆ ಕೆಡ್ಸ್ಕೊಬೇಡ, ಆರಾಮಾಗಿ ಹೋಗಿ ಮಲ್ಕೊ ಅಂತ Ishwar Chandra ಹೇಳ್ತಾನೆ. Ishwar Chandra ಹೇಳಿ ಅಲ್ಲಿಂದ ಹೊರಡ್ತಾನೆ. ಇಲ್ಲಿ Rachana ಹಂಗೆ ಯೋಚನೆ ಮಾಡ್ತಾ ನಿಂತಿರ್ಬೇಕಾದ್ರೆ ಹಿಂದೆಯಿಂದ ಯಾರೋ ಕೈ ಅವಳ ಮೇಲೆ ಕೈ ಇಡ್ತಾಳೆ. ಕೈ ಇಡೋದು ಜೀವ ಆಗಿರ್ತಾನೆ. ಅವಳು ಅದಕ್ಕೂ ಹೆದರ್ಕೋತಾಳೆ. ಯಾಕೆ ಹಿಂಗೆ ಹೆದರ್ಕೋತಿದ್ದಾರೆ, ಏನಾಯಿತು ಅಂತ ಅಂದಾಗ, ನೀವ್ಯಾಕೆ ಇಷ್ಟೊತ್ತಲ್ಲಿ ಬಂದು, ಇವನಿಗೆ ಒಂದು ಸೌಂಡ್ ಕೇಳಿಸ್ತಂತೆ, ಅದಕ್ಕೆ ಇವನು Bala ಬಂದಿದ್ದಾನೆ ಅಂತ ಹೇಳ್ತಿದ್ದಾನೆ, ಏನಿದು ಅಂತ ಕೇಳಿದಾಗ, ನಿಮಗೂ ಹಂಗೆ ಸೌಂಡ್ ಕೇಳಿಸ್ತಾ ಇವತ್ತು ಅಂತ ರಚನನ ಜೀವ ಕೇಳ್ತಾನೆ. ಎಲ್ಲಿ ಸತ್ಯ ಹೇಳಬೇಕಾಗುತ್ತೋ ಅಂತ Rachana ಏನು ಮಾಡೋದು, ಇವ್ರಿಗೆ ಹೆಂಗೆ ಗೊತ್ತಾಯಿತು ಅಂತ ಯೋಚನೆ ಮಾಡ್ತಿರ್ತಾಳೆ. ಏನು ಹೇಳ್ತಾಳೆ ಮುಂದಿನ ಮನುಷ್ಯನ.